ಅಕ್ಕ, ನಾವಿಬ್ರು ಒಂದು ಚಾಲೆಂಜ್ ಮಾಡೋಣ. ಏನೋ ಚಾನಲ್ ಹಂಗಂದ್ರೆ? ಅಕ್ಕ, ಅದು ಚಾನಲ್ ಅಲ್ಲ, ಚಾಲೆಂಜ್. ಈಗ ನೀನು ಒಳಗಡೆ ಹೋಗು, ನಾನು ಭಾವನ ಎದುರು ನಿಂತ್ಕೊಂತೀನಿ. ಭಾವ ನನ್ನನ್ನ ಏನಂತಾರೆ, ಬೈತಾರ ಇಲ್ಲ ಅಂದ್ರೆ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ನೋಡೋಣ. ನಾನು ಈ ತರ ಬಟ್ಟೆ ಹಾಕೊಂಡಿದ್ದೀನಿ ಅಂದ್ರೆ ನಿಮ್ಮ ಭಾವ ಬಿಡೋದ? ಹಿಡ್ಕೊಂಡು ಕಪಾಲ್ಗೆ ಬಡಿತಾರೆ ನೋಡ್ಕೋಬೇಕಾದ್ರೆ. ನಾನು ಒಳಗಡೆ ಹೋಗ್ತೀನಿ, ಬೇಕಾದ್ರೆ ಮಾತಾಡು ನೀನೆ. ಅಕ್ಕ, ಈಗಿನ ಕಾಲದಲ್ಲಿ ಎಲ್ಲರೂ ಫ್ಯಾಷನ್ ಆಗಿರ್ಬೇಕು, ಅವ್ರ ಹೆಂಡತಿ ಅಂತ ಇಷ್ಟಪಡ್ತಾರೆ. ಯಾರೇ ವಯಸ್ಸಾದವರೇ ಆದ್ರೂ ಅಷ್ಟೇನೆ. ಈಗ ಎಲ್ಲರ ಕೈಲೂ ಸ್ಕ್ರೀನ್ ಟಚ್ ಮೊಬೈಲ್ ಇದೆ. ನನ್ನ ಹೆಂಡತಿನ ಈ ತರ ಬಟ್ಟೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂತಾರೆ ಗೊತ್ತಾ? ನಿಮ್ಮ ಭಾವ ಯಾವತ್ತೂ ಇಂಥ ಬಟ್ಟೆ ಹಾಕೊಂಡಿರೋದು ಇಷ್ಟಪಟ್ಟಿಲ್ಲ ಬಿಡಮ್ಮ. ಈಗ ನಾನು ಈ ತರ ಬಟ್ಟೆ ಹಾಕೊಂಡಿನಿ ಅಂತಂದ್ರೆ ಫಸ್ಟ್ ಹೊಡಿಯೋದೇ ಕಪಾಲ್ಗೆ ನೋಡ್ಕೋಬೇಕಾದ್ರೆ. ಸರಿ, ಚಾಲೆಂಜ್ ಅಕ್ಕ, ನೀನು ಹೋಗು, ನಾನು ಇಲ್ಲಿ ನಿಂತಿರ್ತೀನಿ. ಬಾಬಾ ಬಂದಾಗ ನಾನೇ ಮಾತಾಡ್ತೀನಿ, ಓಕೆನಾ? ಸರಿ, ನಂದು ಒಂದು ಚಾನಲ್ ಕಣಮ್ಮ, ಹೋಗ್ತೀನಿ. ಅದೇನ್ ಮಾತಾಡ್ತೀಯ ಮಾತಾಡು. ಏನಿಲ್ಲಮ್ಮ ದಿವ್ಯಾ, ಇವಾಗ ನಾನು ಈ ತರ ಬಟ್ಟೆ ಹಾಕೊಂಡಿದ್ರೆ ನಿಮ್ಮ ಮಾವ ಒಪ್ಕೊಂತಾರಂತ ಇಂಥ ಬಟ್ಟೆಲಿ, ಅಯ್ಯೋ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಾರಂತ, ಅದಕ್ಕೆ ಹೊಡಿತಾರೆ ಅಂತ ನಾನು ಇಲ್ಲ ಬಾವ ನನ್ನ ಒಪ್ಕೊಂತಾರೆ, ಈ ತರ ಬಟ್ಟೆಲಿ ನಿನ್ನ ಒಪ್ಕೊಂತಾರೆ, ನಾನು ಈ ತರ ಮಾತಾಡ್ತೀನಿ ಅಂತ ಈಕಿ. ನೋಡೋಣ ಯಾರು ಮಾತು ಮಾಡ್ತಾರ. ನೀನ್ ಯಾರು ಸಪೋರ್ಟಮ್ಮ? ಏನಮ್ಮ ದಿವ್ಯಾ, ನೀನ್ ನನ್ ಸೊಸೆನ ಆಕಿ ಸೊಸೆನ? ನನ್ ಸಪೋರ್ಟ್ ತಾನೇ ಇರ್ಬೇಕು. ಅಕ್ಕ, ಎದಕ್ಕೆ ಒಪ್ಕೊಂತೀಯಾ? ಈಗಿನ ಕಾಲದಲ್ಲಿ ಎಲ್ಲರೂ ಟ್ರೆಂಡ್ಲಿ ಆಗಿರ್ತಾರೆ, ಒಪ್ಕೊಂತಾರೆ ಅಂತ ಆಕಿಗೂ ಗೊತ್ತು. ಯಾವತ್ತಿದ್ರು ಅವಳು ನನ್ನ ಮುದ್ದು ಸೊಸೆನ, ನಿನ್ಗೂ ಸೊಸೆನ ನನ್ಗೂ ಸೊಸೆನ. ನನಗೂ ಯಾರು ಬಿದ್ದಾರೆ ಮಕ್ಕಳು? ನಿನ್ ಮಕ್ಕಳನ್ನೇ ತಾನೆ, ನಿನ್ನ ಸೊಸೆನೇ ತಾನೆ ನನ್ನ ಮಕ್ಕಳು ಸೊಸೆ ಅಂತ ಅನ್ಕೊಂಡಿರೋದು ನಾನು. ನೋಡೋಣ ಚಿನ್ನಮ್ಮ, ಇವತ್ತು ನಿಮ್ ಭಾವ ಯಾರ ಕಡೆ ಆಗಿರ್ತಾರಂತೇಳಿ.
ಅದೇ ಏನು ಇಬ್ರು ಜಗಳ ಮಾಡ್ಕೊಂತಿದ್ದೀರಾ, ಏನು ಹೇಳಿ ನನ್ಗೂನು.
ಬಗೆ ಬಂದಮ್ಮ, ಇವಾಗ ನಿಮ್ಮ ಮಾವ ಈ ತರ ನನ್ನ ಬಟ್ಟೆ ಹಾಕೊಂಡಿದ್ರೆ ಒಪ್ಕೊಂತಾರ ಒಪ್ಕೊಳ್ಳಲ್ಲಮ್ಮ?
ತೂ, ಈ ಥರ ಬಟ್ಟೆನಾ ಮಾವ ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅತ್ತೆ, ಸರಿಯಾಗಿ ಬೈತಾರೆ ನೋಡ್ಕೊಳ್ಳಿ ಬೇಕಾದ್ರೆ.
ಹೌದು ಬಗ್ಗೆ, ನಾನು ಅದೇ ಹೇಳ್ತಿದ್ದೀನಿ. ಇವರಿಬ್ರು ಇಲ್ಲ ಮಾವ ಒಪ್ಕೊಂತಾರೆ ಅಂತ ಹೇಳ್ತಿದ್ದಾರೆ, ನಾನು ನನ್ನ ಗಂಡ ಒಪ್ಕೊಳ್ಳಲ್ಲ ಅಂತ ಹೇಳ್ತಿದ್ದೀನಿ. ಈಗ ನೀನ್ ಯಾರ ಕಡೆ ಅಮ್ಮ ಭಾಗ್ಯ?
ನಾನು ನಿಮ್ಮ ಕಡೆನೇ ಅತ್ತೆ, ನಾನು ನಿಮ್ಮ ಕಡೆ ಬಿಟ್ಟು ಯಾರ ಕಡೆಗೂ ಹೋಗಲ್ಲ.
ಸರಿ, ಚಾಲೆಂಜ್ ಅಂದ್ರೆ ಚಾಲೆಂಜ್. ನೀವು ಮೂರು ಜನ ಈ ಕಡೆ ಬನ್ನಿ, ಸೈಡಲ್ಲಿ ನಿಂತ್ಕೊಳ್ಳಿ. ಬೇಕಾದ್ರೆ ನೋಡಿ ನಿಮ್ಮ ಬಾವ ಬಂದ ತಕ್ಷಣ ಹೇಗೆ ತಪ್ಕೊಂತಾರೆ, ಹೇಗೆ ಮಾತಾಡ್ತಾರೆ. ನಾನು ಗುಂಡಕಾಯಿ ಅಂತಾನೆ ಮಾತಾಡ್ತೀನಿ. ಇವತ್ತು ಇರೋದು ಟ್ವಿಸ್ಟ್ ಅಂದ್ರೆ ನೋಡ್ಕೊಳ್ಳಿ, ಬೇಕಾದ್ರೆ ನಾನೇ ವಿನ್ ಆಗೋದು. ಸರಿ ನಮ್ಮ, ನಂದು ಚಾನಲ್, ನಾನು ಹಿಂದೆ ಹೋಗಿರ್ತೀನಿ. ಯಾರು ಬರ್ತಾರೆ ಮಾತಾಡೋದೆಲ್ಲ ಗೊತ್ತಲ್ಲ ನಾನು ಹೇಗೆ ಮಾತಾಡ್ತೀನಿ ಅಂತೇಳಿ. ಸರಿ ಅಕ್ಕ, ಚಾಲೆಂಜ್ ಅಂದ್ರೆ ಚಾಲೆಂಜ್, ಅದು ಚಾನಲ್ ಅಲ್ಲ ಚಾಲೆಂಜ್. ನಾನು ಹೋಗ್ತೀನಿ ನೋಡ್ಕೋಬೇಕಾದ್ರೆ. ಈಗ ನೀವೆಲ್ಲ ಈ ಕಡೆ ಹಿಂದೆ ನಿಂತ್ಕೊಳ್ಳಿ, ನಾನು ಹೇಗೆ ಇದು ಮಾಡ್ತೀನಿ ನೋಡು. ಸರಿ ನಮ್ಮ, ನೋಡೋಣ. ನಿಮ್ಮ ಬಾವ ಈ ಬಟ್ಟೆಲಿ ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ನೋಡ್ಕೋಬೇಕಾದ್ರೆ.
ದಿವ್ಯಾ, ನೀನುವೇ ನಮ್ಮತ್ತೆ ಪರವಾಗಿ ತಾನೇ ನಿಂತಿರೋದು, ಆ ಚಿನ್ನಮ್ಮನ ಪರವಾಗಿ ನಿಂತಿಲ್ಲ ತಾನೇ? <laughs> ನಿಮ್ಮ ಸ್ಟೈಲ್ ಆಂಟಿ ಇದ್ರಲ್ಲಿ ಸೋಲ್ತಾರೆ ನೋಡು ಬೇಕಾದ್ರೆ. ನೋಡೋಣಮ್ಮ, ಇಬ್ರಿಗೂ ಚಾಲೆಂಜು, ಇಬ್ರು 500 ರೂಪಾಯಿ ಬೆಟ್ ಕಟ್ಕೊಳ್ಳೋಣ.
ನೀನು ನೀನೇ ಕೊಡೋಂಗಾಗುತ್ತೆ ನೋಡ್ಕೋಬೇಕಾದ್ರೆ.
ಹ್ಞೂ ಸರಿ, ನಮ್ಮ ನಡಿ, ಆ ಕಡೆ ಹೋಗೋಣ. ಮಾವ ಬರ್ತಾವ್ರೆ ಅನ್ಸುತ್ತೆ.
ಗುಂಡಿ ಗುಂಡಿ.
ಓ, ಬಂದ್ರ ರೀ ನೀವು? ಬನ್ನಿ ಒಳಗಡೆ.
ನೀನ್ ಯಾರು ಅಂತ ಗೊತ್ತಾಗ್ಲಿಲ್ಲಮ್ಮ. ನಾನು ಬೇರೆ ಮನೆಗೆ ಬಂದ್ಬಿಟ್ಟಿನ? ಇದು ನಮ್ದೇ ಅಲ್ಲ ಮನೆ?
ಅಯ್ಯೋ, ನಮ್ದೇ ರೀ ಮನೆ. ನಾನು ನಿಮ್ ಗುಂಡಮ್ಮ. ಹೇಗ್ ಕಾಣಿಸ್ತಿದ್ದೀನಿ ಬಟ್ಟೆಲಿ?
ಗುಂಡಿ, ಮನೇಲಿ ಯಾರು ಇಲ್ಲ ಅನ್ಸುತ್ತೆ, ಅದಕ್ಕೆ ಈ ತರ ಬಟ್ಟೆ ಹಾಕೊಂಡ್ಬಿಟ್ಟಿದ್ಯಾ ನೀನು? ಬಹಳ ಬೇಸ್ ಕಾಣಿಸ್ತಿದ್ಯಾ ಗುಂಡಿ.
ಅದೇ ನಾನು ನೋಡ್ತಿರೋದು ನಿಜನಾ? ಮಾವ ಈ ತರ ಬಟ್ಟೆ ಹಾಕೊಂಡ್ರೆ ಏನ್ ಬಹಳ ಖುಷಿ ಪಡ್ತಿದಾರಲ್ಲತ್ತೆ.
ಏನ್ರಿ, ನೀವಿಬ್ರು ಏನೇನೋ ರೂಪಾಯಿ ಮಾಡ್ಕೊಂಡಿರೀನೆ? ಅಯ್ಯೋ, ನಮ್ಮಿಬ್ರು ಅದೇನೋ ಅಂತಾರಲ್ಲ ಗಾದೆ ಮಾತು, ಇಬ್ರು ಜಗಳ ಮೂರು ದೇವ್ರಿಗೆ ಲಾಭ ಅಂತೇಳಿ. ಆ ತರ ನಮ್ಮನ್ ಬಿಟ್ಟು ನೀವಿಬ್ರು ಲಾಭ ಮಾಡ್ಕೊಳಕ್ ನೋಡ್ತಿದ್ದೀರಾ. ನನ್ ಕೈಲ ನಂಬಕ್ಕೆ ಆಯ್ತಿಲ್ಲ ಕಣೆ ಭಾಗ್ಯ, ನಿಮ್ಮವ ಈ ತರ ಬಿಟ್ಟು ಹಿಂಗ್ ಒಪ್ಕೊಂತಾರ. ಯಪ್ಪ, ನನ್ಗಂತೂ ಒಳ್ಳೆ ಆಟ ಟಕ್ಕದಂಗೆ ಆಗೋಯ್ತಮ್ಮ.
ಗುಂಡಿ, ಯಾರು ಇಲ್ಲೇ ನಮ್ಮ ಮನೆಯಾಗ?
ಯಾಕೆ ಮಾಯಪ್ಪ, ಯಾರು ಇಲ್ಲ? ಇಲ್ಲೇ ಕಾಣಿಸ್ತಿಲ್ಲ ನಿಮ್ ಗುಂಡಿ?
ಗುಂಡಿ, ನೀನು ಅದಾದ್ರಿ ಇದ್ಯಾರೆ?
ಅದು ನನ್ ತಂಗಿ ಚಿನ್ನಮ್ಮ. ನಂತರನೇ ಇಲ್ಲೇನ ಆಕಿ? ಆಕಿ ಬೆಂಗಳೂರಿಗೆ ಹೋಗಿ ಆ ಥರ ಬಟ್ಟೆ ಹಾಕೊಂಡು ಆ ಥರ ಸ್ಟೈಲ್ ಆಗಿದ್ದಾಳ. ಆಕಿನ ನಾನು ಅಂತೇಳಿ ಇಷ್ಟಪಡ್ತೀಯೇನ ಆಕಿನ?
ಏನೋ ಬಟ್ಟೆ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳದ್ನಪ್ಪ, ಅದಕ್ಕೆ ಯಾಕೆ ನನ್ ಮೇಲೆ ಕೋಪ ಮಾಡ್ಕೊಂತೀಯ?
ಹೌದೌದು, ಏ ವಯಸ್ಸಾದ್ಮೇಲ್ವಾ ಅಂತ ಬಟ್ಟೆಗಳು ಹಾಕೊಂಡ್ಬಿಟ್ರೆ ಏನ್ ಚಂದನ ಅಂದನ. ನೀನೇನ್ ಮಾಯಪ್ಪ ಈ ತರ ಕಲ್ತಿ, ಈ ತರ ಬುದ್ಧಿನ? ಯಪ್ಪ, ನನ್ ಕೈಲಂತೂ ನಂಬಕ್ಕೆ ಆಗ್ತಿಲ್ಲಪ್ಪ. ಅಕ್ಕ, ಅದಕ್ಕೆ ಯಾಕೆ ಕೋಪ ಮಾಡ್ಕೊಂತೀಯ? ಎಲ್ಲರೂ ಈ ತರ ಬಟ್ಟೆ ಇಷ್ಟಪಡ್ತಾರೆ ಅಂತ ಹೇಳ್ದೆ ಅಪ್ಪ. ಇದೇನ್ ಸೋಲೋದು ಗೆಲ್ಬೋದಾ? ನಾನು ಈಗಿನ ಟ್ರೆಂಡಾಗಿ ಹೇಳಿದ್ದಪ್ಪ, ನೀವ್ ಯಾಕೆ ಜಗಳ ಮಾಡ್ಕೊಂತೀರಾ?
ನನ್ನ ಹತ್ರ ಈಗ ರೊಕ್ಕಿಲ್ಲ, ಇದ್ದಾಗ ಕೊಡ್ತೀನಿ ನಡಿ. ಯಪ್ಪ, ಈಗಿನ ಕಾಲದಲ್ಲಿ ಈ ಥರ ಬಟ್ಟೆನ ಹಾಕೊಂಡ್ರೆ ಅವ್ರನ್ನ ಇಷ್ಟಪಡ್ತಾರ ಗಂಡಸರು? ನನ್ನ ಗಂಡ ಏನಾರು ಯಾವ ಹುಡುಗಿಯರ ಜೊತೆನಾರು ಹೋಗ್ಬಿಟ್ಟನಪ್ಪ. ಯಪ್ಪ, ನನ್ನ ಕೈಲಂತೂ ನಂಬಕ್ಕೆ ಆಯ್ತಿಲ್ಲ.
ಹೌದೌದು ಕಣೆ, ಯಾವ ಫ್ಯಾಷನ್ ಏನೋ. ನಮ್ಮ ಯಪ್ಪ ಈ ತರ ಬುದ್ಧಿ ಕಲಿತಾನಂತ ನಾನು ಅನ್ಕೊಂಡೇ ಇದ್ದಿಲ್ಲ ಯಪ್ಪ.
ಅಯ್ಯೋ ಬಿಡ್ರವ, ಏ ಆಸೆ ಪಟ್ಟಿದ್ದೇನು ಸಿಗಲ್ಲ, ನಾನು ಹೋಗ್ತೀನಿ ಹೋಗು.
ಅಕ್ಕಯ್ಯ, ನಾನೇ ಗೆದ್ದಿದ್ದು. ಈ ಚಾಲೆಂಜ್ ಅಲ್ಲಿ ನಾನೇ ವಿನ್. ಯಾವಿನ್ನೋ ಏನೋ. ಸರಿ ಹೋಗು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.